ಇವಾಗ ಹಿದ್ಕಿದ ಅವರೆಬೇಳೆ ಮಸಾಲೆ ವಡೆಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸು ಅವರೆಕಾಳು 1 ಬಟ್ಲು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸಬ್ಸಿಗೆ ಸೊಪ್ಪು, ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ಎಲ್ಲದನ್ನು. ಸೊಪ್ಪು ಈರುಳ್ಳಿ ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೋಬೇಕು. ಜೀರಿಗೆ, ಶುಂಠಿ ಅದನ್ನು ತುಂಬ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ. ಇವಾಗ ಈ ಹಿದ್ಕಿದ ಬೇಳೆನ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ, ತುಂಬ ನುಣ್ಣಗೆಲ್ಲ ರುಬ್ಬಬಾರ್ದು, ಒಂದು ಸುತ್ತು ಮಿಕ್ಸಿ ಆಡಿಸ್ಬಿಟ್ಟು ತೆಗೆದುಬಿಡೋದಷ್ಟೇ. ನೋಡ್ಕೊಳ್ಳೋಣ. ನೋಡಿ ಹಿಂಗಾಗಿರುತ್ತೆ. ಇವಾಗ ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ನಾನು. ಇವಾಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಂಡು ಹೋಗೋಣ. ಮೊದಲಿಗೆ ಹಸಿಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಮತ್ತು ಉಪ್ಪು. ಅರ್ಧ ಸ್ಪೂನ್ ಹಾಕಿರ್ತೀನಿ, ನೋಡಿಕೊಂಡು ಉಪ್ಪನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ ಕಡಿಮೆ ಅನಿಸಿದ್ರೆ. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಕಲಸಿದ್ದೆಲ್ಲ ರೆಡಿ ಆಯಿತು. ಎಣ್ಣೆಗೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ವಡೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂಚೂರು ಕೈ ಒದ್ದೆ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಈ ಥರ ಉಂಡೆ ಮಾಡಿಕೊಂಡು ಈ ಥರ ತಟ್ಬಿಟ್ಟು ವಡೆ ಬೇಯಿಸ್ತೀನಿ ನಾನು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಇದನ್ನು ಬೇಯಿಸಬೇಕು. ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ ಅವಾಗ.
ಇವಾಗ ಇದಾಗಿದೆ, ತೆಗಿತಾ ಹೋಗ್ತೀನಿ. ಟಿಶ್ಯೂ ಪೇಪರ್ ಮೇಲೆ ಹಾಕಿದ್ರೆ ಹೆಚ್ಚಿನ ಎಣ್ಣೆ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ. ಇದಕ್ಕೆ ಹಿದುಕಿದ ಅವರೆಕಾಳು ತೊಗೊಂಡಿದ್ದೀನಿ. ಇದರಲ್ಲಿ ನೀರಿನ ಅಂಶ ಇರಬಾರ್ದು. ಹಿಂದಿನ ದಿವಸನೇ ನಾನು ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಹಿದಕ್ಬಿಟ್ಟು ನೀರಿನ ಅಂಶ ಎಲ್ಲ ಒಂದು ಕ್ಲಾತ್ ಮೇಲೆ ಹಾಕ್ಬಿಟ್ಟು ಸೋರಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ತುಂಬ ಬಲ್ತಿರೋ ಕಾಳನ್ನೇ ತೊಗೊಬೇಕು. ಗ್ರೀನ್ ಗ್ರೀನಾಗಿ ಎಳೆ ಕಾಳೆಲ್ಲ ಇರುತ್ತಲ್ಲ, ಅದು ಚೆನ್ನಾಗಿರಲ್ಲ. ಇದಕ್ಕೆ ತುಂಬ ದಪ್ಪ ದಪ್ಪಗೆ ಹಳದಿಗಿರೋ ಅಂಥ ಕಾಳು ಒಳ್ಳೆಯದು. ಕಡಲೆಕಾಯಿ ಬೀಜ, ಹುರಿಗಡಲೆ, ಪೀಸ್ ಮಾಡ್ಕೊಂಡಿರೋ ಒಣ ಕೊಬ್ಬರಿ, ಸ್ವಲ್ಪ ಅವಲಕ್ಕಿ. ಈ ಪೋಹ ಅವಲಕ್ಕಿ ಅಂತ ಸಿಗುತ್ತಲ್ಲ, ಅದು ಉಪಯೋಗಿಸ್ತಾ ಇದ್ದೀನಿ. ಅದನ್ನು ಎಣ್ಣೆಯಲ್ಲಿ ಕರೆದ್ಬಿಟ್ಟು ಈ ಕರದ್ಕಾಳು ಜೊತೆ ಮಿಕ್ಸ್ ಮಾಡೋದಕ್ಕೆ. ಅಚ್ಚ ಖಾರದ ಪುಡಿ, ಉಪ್ಪು, ಎಣ್ಣೆ ಕರಿಯೋದಕ್ಕೆ. ಈಗ ಸ್ಟವ್ ಹಚ್ಚೋಣ. ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಬಿಟ್ಟು ಕರೆದ ಕಾಳಿಗೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ ನಾನು. ಎಣ್ಣೆ ಬಿಸಿಯಾಗಿದೆ, ಕಾಳನ್ನು ಹಾಕ್ತಾ ಹೋಗ್ತೀನಿ. ಫ್ಲೇಮ್ನ ಮೀಡಿಯಮ್ ಇಟ್ಕೊಳ್ಬೇಕು ಯಾವಾಗಲೂ ಕರಿಯುವಾಗ. ಫ್ಲೇಮ್ ಜಾಸ್ತಿ ಇಟ್ಕೊಂಡ್ರೆ ಒಂಥರ ಬೇಗ ಬೆಂದ್ಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ ಕಾಳು, ಒಂಥರ ಹದವಾಗಿ ಬೇಯಲ್ಲ. ಹಾಗಾಗಿ ಫ್ಲೇಮ್ ಯಾವಾಗಲೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನೆಲ್ಲ ಮಾಡಬೇಕಾಗುತ್ತೆ. ಇವಾಗ ನೋಡಿ, ಅಷ್ಟು ಕಾಳು ತೇಲ್ತಾ ಇದೆ. ಸೊ ಬೆಂದಿದೆ ಅಂತ ಅದೇ ಇಂಡಿಕೇಶನು, ಬೆಂದಿದೆಯಾ ಇಲ್ವಾ ಅನ್ನೋದಕ್ಕೆ. ಚೆನ್ನಾಗಿ ಫ್ರೈ ಆಗಿದೆ ಕಾಳೆಲ್ಲ. ಇವಾಗ ತೆಗೆದುಬಿಡ್ತೀನಿ ನಾನು. ತೆಗೆದ್ಬಿಟ್ಟು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ತೀನಿ. ಹೆಚ್ಚಿನ ಎಣ್ಣೆ ಅಂಶನೆಲ್ಲ ಅದು ಹೀರ್ಕೊಳ್ಳುತ್ತೆ. ಇವಾಗ ಕಾಳು ಕರ್ದಿದ್ದಾಯಿತು. ಈಗ ಅವಲಕ್ಕಿನ ಹೀಗೆ ಕಾದಿರೋ ಎಣ್ಣೆ ಒಳಗೆ ಹಾಕ್ತೀನಿ.
ಇದು ಬೇಗ ಆಗಿಬಿಡುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ಅರಳ್ಕೊಳ್ಳುತ್ತೆ, ಅಷ್ಟೇ ತೆಗೆದುಬಿಡೋದು. ಇವಾಗ ಕಡಲೆಕಾಯಿ ಬೀಜ ಎಣ್ಣೆಲಿ ಕರ್ಕೊಳ್ತೀನಿ. ಇದಕ್ಕೂ ಮೀಡಿಯಮ್ ಫ್ಲೇಮೇ ಬೆಟರು, ಜಾಸ್ತಿ ಫ್ಲೇಮ್ ಇಟ್ಕೊಳ್ಬಾರ್ದು. ನೋಡಿ, ಈಗ ಕಡಲೆಕಾಯಿ ಬೀಜ ಆಗಿದೆ. ಈಗ ಹುರಿಗಡಲೆ ಹಾಕ್ತೀನಿ. ಅದನ್ನೇನು ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಅದು ಗರಿ ಗರಿ ಆಗಲಿ ಅಂತ ಸ್ವಲ್ಪ ಎಣ್ಣೆಲಿ ಹಾಕೋದಷ್ಟೇ. ಕ್ರಿಸ್ಪಾಗಿರುತ್ತೆ ಸ್ವಲ್ಪ ಎಣ್ಣೆಗೆ ಹಾಕಿ ತೆಗೆದ್ರೆ ಅಂತ. ತೆಗೆದುಬಿಡ್ತೀನಿ ಇವಾಗ ನಾನು, ಬಟ್ಲಿಗೆ ತೆಕ್ಕೊಳ್ತೀನಿ. ಇವಾಗ ಒಣ ಕೊಬ್ಬರಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಅಷ್ಟೇ. ಸ್ಟವ್ ಆಫ್ ಮಾಡಿಬಿಡೋಣ, ಸಾಕು ಇಷ್ಟೇ. ಇವಾಗ ಅಚ್ಕಾರದ ಪುಡಿನೂ ಉಪ್ಪನ್ನು ಒಂದು ಬಟ್ಲಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು. 2 ಸ್ಪೂನ್ ಅಚ್ಕಾರದ ಪುಡಿ ಹಾಕಿದ್ದೀನಿ, ಇನ್ನೊಂದು ಚೂರು ಹಾಕ್ತೀನಿ, ಬೇಕಾಗ್ಬೋದು ಅಂತ. ಅದರಲ್ಲಿ ಅರ್ಧದಷ್ಟು ಉಪ್ಪು ಹಾಕಬೇಕು. 2 ಸ್ಪೂನ್ಗೆ ಅಚ್ಕಾರದ ಪುಡಿ ಹಾಕಿದ್ರೆ 1 ಸ್ಪೂನ್ ಉಪ್ಪು ಸಾಕು, ತುಂಬ ಉಪ್ಪು ಹಿಡಿಯಲ್ಲ ಇದಕ್ಕೆ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನಾನೀಗ. ಇವಾಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಇವಾಗ ಕರಿದಕಾಳು ಅವಲಕ್ಕಿ ಮಿಶ್ರಣ, ಟಿಶ್ಯೂ ಪೇಪರೆಲ್ಲ ಎಣ್ಣೆನ ಹೀರ್ಕೊಂಡಿದೆ, ಸಾಕಷ್ಟು ಹೆಚ್ಚಿನ ಎಣ್ಣೆನೆಲ್ಲ ಹೀರ್ಕೊಂಡಿದೆ. ಹುರಿಗಡಲೆ ಹಾಕ್ತೀನಿ. ಕರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜ ಇದಕ್ಕೆ ಇವಾಗ 1 ಸ್ಪೂನಷ್ಟು ಈ ಮಿಶ್ರಣನ ಸೇರಿಸ್ಬಿಟ್ಟು ನೋಡ್ಕೊಂಡು ಹಾಕೋದು, ಖಾರ ಎಷ್ಟು ಬೇಕು ಏನು ಅಂತ ನೋಡಿಕೊಂಡು ಮತ್ತೆ ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಸಾಧ್ಯವಾದಷ್ಟು ಇದೆಲ್ಲ ಬಿಸಿ ಬಿಸಿ ಇದ್ದಾಗಲೇ ಉಪ್ಪು ಖಾರ ಹಾಕಿದ್ರೆ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಉಪ್ಪು ಖಾರ ಎಲ್ಲ ಹೀರ್ಕೊಂಡು ನೋಡಿ ಕಲರೇ ಚೇಂಜ್ ಆಯಿತು ಉಪ್ಪು ಖಾರ ಹಾಕಿದ್ಮೇಲೆ.
ಈಗ ಸ್ಟೌವ್ ಹಚ್ಚಿ ನೀರಿಟ್ಟಿದ್ದೀನಿ. ಅದರಲ್ಲಿ ಅವರೆಕಾಳನ್ನು ಹಾಕಿ ಒಂದು ಅರ್ಧದಷ್ಟು ಬೇಯಿಸ್ಕೊಳ್ತೀನಿ. ತುಂಬ ಬೇಯಿಸಬಾರ್ದು, ಒಂದು 50% ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಈಗ ಅವರೆಕಾಳು ಬೇಯ್ತಾ ಇದೆಯಲ್ಲ, ಆ ಟೈಮಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಇದನ್ನೆಲ್ಲ ಸಣ್ಣದಾಗಿ ಹಚ್ಚಿಟ್ಕೊಳ್ತೀನಿ ನಾನು. ಈಗ ಹಸಿಮೆಣಸಿನ್ಕಾಯಿ ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಇವಾಗ ಈರುಳ್ಳಿ ಹಚ್ಕೊಳ್ತೀನಿ. ಈರುಳ್ಳಿನೂ ಸ್ವಲ್ಪ ಸಣ್ಣದಾಗೇ ಹಚ್ಕೊಳ್ತೀನಿ. ಶುಂಠಿನೂ ತುಂಬ ಸಣ್ಣದಾಗಿ ಹಾಗೆ ಹಚ್ಬಿಟ್ಟು ಹಾಕ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು. ಈಗ ಸಬ್ಸಿಗೆ ಸೊಪ್ಪನ್ನು ಹಚ್ಕೊಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ಸಣ್ಣದಾಗಿ ಹಚ್ಕೊಂಡ್ರೆ ಒಳ್ಳೆಯದು. ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು. ಇವಾಗ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಒಂದೊಂದೇ ಸೇರಿಸ್ಕೊಂಡು ಹೋಗ್ತೀನಿ. ಕಡಲೆ ಹಿಟ್ಟು ಸೇರಿಸಿದ್ದೀನಿ ಫಸ್ಟು. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಸಿಮೆಣ್ಸಿನ ಪುಡಿ 1 ಸ್ಪೂನು, ಹಸಿಮೆಣಸಿನ್ಕಾಯು ಹಾಕಿದ್ದೀನಿ. ಸ್ವಲ್ಪ ಇದು ಹಾಕಿದ್ರೆ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಜೀರಾ ಪುಡಿ, ಉಪ್ಪು, ಸ್ವಲ್ಪ ಅಡುಗೆ ಸೋಡಾ. ಈಗ ಸ್ವಲ್ಪ ಬೇಯಿಸಿಟ್ಕೊಂಡಿರೋ ಹಿತ್ಕವರೆಕಾಳು, ಇದನ್ನು ಜಾಸ್ತಿನೂ ಬೇಯಿಸಬಾರ್ದು. ಎಣ್ಣೆಲಿ ಫ್ರೈ ಆಗಬೇಕಾದ್ರೆ ಸ್ವಲ್ಪ ಬೇಯುತ್ತೆ, ಹಾಗೆ ಹಾಕಿದ್ರೆ ಪೂರ್ತಿ ಬೇಯಲ್ಲ ಅಂತ ಸ್ವಲ್ಪ ಒಂದು 50% ಅಷ್ಟು ಬೇಯಿಸ್ಬೇಕಾಗತ್ತೆ. ಇವಾಗ ಎಲ್ಲನೂ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಎರಡು ಟೇಬಲ್ ಸ್ಪೂನಷ್ಟು ಬಿಸಿ ಬಿಸಿಯಾಗಿ ಕಾದಿರೋ ಎಣ್ಣೆ ಹಾಕಿ, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಪಕೋಡ ಹಾಕೋದಷ್ಟೆ. ಇವಾಗ ಎಣ್ಣೆ ಬಿಸಿಯಾಗಿದೆ. ಒಂದು 2 ಸ್ಪೂನ್ ಬಿಸಿ ಎಣ್ಣೆನ ಈ ಪಕೋಡ ಹಿಟ್ಟಿಗೆ ಹಾಕ್ಕೊಳ್ತೀನಿ. ಇನ್ನೊಂದು ಸ್ಪೂನ್ ಹಾಕ್ತೀನಿ. ಇದು ಎಕ್ಸ್ಟ್ರಾ ಕ್ರಿಸ್ಪಿನೆಸ್ಗೋಸ್ಕರ.
ನೋಡಿ, ಪಕೋಡ ಹಿಟ್ಟು ಈ ಥರ ಹದಕ್ಕೆ ಬಂದಿದೆ. ಇವಾಗ ಒಂದು ಸೈಡಿಂದ ಒಂಚೂರು ಚೂರೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಪಕೋಡ ಹಾಕೋದು. ಸ್ವಲ್ಪ ನೀರು ಹಾಕಬೇಕಾಗುತ್ತೆ, ಇದು ತುಂಬ ಗಟ್ಟಿಯಾಗೂ ಇರಬಾರ್ದು. ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಈಗ ಎಣ್ಣೆ ಬಿಸಿಯಾಗಿದೆ, ಪಕೋಡ ಹಾಕ್ತೀನಿ ನಾನು. ಇದು ಮೀಡಿಯಮ್ ಫ್ಲೇಮಲ್ಲಿದ್ದರೆ ಒಳ್ಳೆಯದು, ಕಾಳು ಎಲ್ಲ ಕ್ಲೀನಾಗಿ ಫ್ರೈ ಆಗುತ್ತೆ. ಹೈ ಫ್ಲೇಮಲ್ಲಿ ಮಾಡಬಾರ್ದು ಇದನ್ನು. ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು ಹಿಟ್ಟು, ಈ ಥರ ಬೀಳೋ ಹಂಗೆ. ಇದು ಫ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ನೋಡಿ, ಗೋಲ್ಡನ್ ಕಲರ್ ಬಂದಿದೆ, ಗೋಲ್ಡನ್ ಬ್ರೌನ್. ತೆಗೆದುಬಿಡೋಣ, ಇದಾಗಿದೆ ಈಗ.